ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಗುರುವಾಯನಕೆರೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ವಿಶೇಷ ಅಂತ ಹೇಳಿದರೆ ಇವತ್ತು ಎಕ್ಸೆಲ್ ಪರ್ಬ, ಅಂದರೆ ಎಕ್ಸೆಲ್ ಅಕ್ಷರೋತ್ಸವ ಎರಡು ಸಾವಿರದ ಇಪ್ಪತ್ತೈದು, ಹಾಗೆಯೇ ನಾಡು ನುಡಿ ರಾಷ್ಟ್ರೀಯ ಸಮ್ಮೇಳನ ಭಾಳ ಅದ್ಧೂರಿಯಾಗಿ ವಿನೂತನವಾಗಿ ನಡೀತಾ ಇದೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಸಾವಿರಾರು ಕವನಗಳು ಕವಿಗೋಷ್ಠಿಗೆ ಬಂದಿದ್ವು. ಆ ಸಾವಿರಾರು ಕವನಗಳಲ್ಲಿ ಆಯ್ದ ಮೂವತ್ತೈದು ಕವಿತೆಗಳಲ್ಲಿ ನನ್ನ ಕವಿತೆಯು ಒಂದು. ರಾಷ್ಟ್ರಮಟ್ಟದ ಕವಿಗೋಷ್ಠಿಯಲ್ಲಿ ಮೊದಲ ಬಾರಿ ಭಾಗವಹಿಸ್ತಾ ಇರುವಂತಹ ಖುಷಿ ನನಗೆ. ಹಾಗಾಗಿ ತುಂಬ ಎಕ್ಸೈಟ್ಮೆಂಟಿಂದ ನಾನಿವತ್ತು ಗುರುವಾಯನಕೆರೆಗೆ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನನ್ನ ಕವಿಗೋಷ್ಠಿ ಹೇಗಿರುತ್ತೆ, ಅಲ್ಲಿನ ಜರ್ನಿ ಹೇಗಿತ್ತು, ಯಾರನ್ನೆಲ್ಲ ಮೀಟ್ ಮಾಡಿದೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ.
ಎಕ್ಸೆಲ್ ಕಾಲೇಜ್ ಗುರುವಾಯನಕೆರೆ ಇಂಥದ್ದೊಂದು ಕಾರ್ಯಕ್ರಮ ಆಯೋಜಿಸಿದ್ದು ಖುಷಿ ಇದೆ. ಆದರೆ ಆ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ನಮ್ಮೆಲ್ಲರ ಮನಸ್ಸನ್ನು ಗೆಲ್ಲುತ್ತೆ, ಯಶಸ್ವಿಯಾಗುತ್ತೆ ಅನ್ನೋದು ಹೋದ್ಮೇಲೆ ತಿಳಿಯೋದು. ಹೋಗುವ ದಾರಿಯಲ್ಲಿ ಅಳದಂಗಡಿ ಸತ್ಯದೇವತೆ ಸನ್ನಿಧಿ ಸಿಕ್ತು. ಕೈ ಮುಗಿದು ಗಂಧ ಪ್ರಸಾದವನ್ನು ತೆಗೆದುಕೊಂಡು ಕಾಲೇಜಿನತ್ತ ಪ್ರಯಾಣವನ್ನು ಬೆಳೆಸಿದ್ವಿ. ಇದೇ ನೋಡಿ ಎಕ್ಸೆಲ್ ಕ್ಯಾಂಪಸ್. ತುಂಬ ಸುಂದರವಾಗಿ ಡೆಕೋರೇಷನ್ ಮಾಡಿದ್ರು. ಎಂಟ್ರೆನ್ಸ್ನಲ್ಲೇ ತುಂಬ ಅಟ್ರಾಕ್ಟಿವ್ ಆಗಿತ್ತು, ನಮ್ಮೆಲ್ಲರನ್ನ ಮನಸೆಳೀತಾ ಇತ್ತು. ಎಲ್ಲ ಕವಿಗಳನ್ನು ವೇದಿಕೆಗೆ ಕರೆದು ಯೋಗರಾಜ್ ಭಟ್ರ ಕೈಯಿಂದ ಶಾಲು ಹಾಕಿ ಗೌರವಿಸೋದು ಅಂತ ಇತ್ತು. ಆದರೆ ಕಾರ್ಯಕ್ರಮ ತುಂಬ ಡಿಲೇ ಆದ ಕಾರಣ ಅವರು ಬೇಗ ಹೊರಟರು. ನಾನಂತೂ ತುಂಬ ಜಾಣೆ, ಬಂದ ಕೂಡಲೇ ಹೊಟ್ಟೆ ತುಂಬ ಊಟ ಮಾಡಿ ವೇದಿಕೆಯತ್ತ ಹೋಗಿದ್ದು. ಹಾಗಾಗಿ ಊಟದ್ದೊಂದು ಟೆನ್ಷನ್ ಇರಲಿಲ್ಲ ನನಗೆ. ಕಾಲೇಜು ಸ್ಥಾಪಕಾಧ್ಯಕ್ಷರು ಸುಮಂತ್ ಜೈನ್ ಕನ್ನಡ ಶಾಲು ಹಾಕಿ ನಮಸ್ಕರಿಸಿದ್ರು.
ಒಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಊಟದ ಬಳಿಕ ಕವಿಗೋಷ್ಠಿ ವಿದ್ಯಾಸಾಗರ ಕ್ಯಾಂಪಸ್ನ ಕುವೆಂಪು ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ. ವಾಚನ, ಗಾಯನ, ನೃತ್ಯ, ಕುಂಚಕ್ಕೆ ಆಯ್ಕೆಯಾದ ಎಲ್ಲ ಕ- ಎಲ್ಲರೂ ಅದರಲ್ಲಿ ತೆರಳಬೇಕಾಗಿ ವಿನಂತಿ.
ನಮ್ಮ ಕವಿಗೋಷ್ಠಿ ಇದೇ ವೇದಿಕೆಯಲ್ಲಿ ಆಗಬೇಕಿತ್ತು. ಸಮಯದ ಅಭಾವದಿಂದ ಕವಿಗೋಷ್ಠಿಯನ್ನು ಬೇರೆ ವೇದಿಕೆಗೆ ಶಿಫ್ಟ್ ಮಾಡಿದ್ರು. ಈ ವೇದಿಕೆಯಲ್ಲಿ ನಲವತ್ತು ಕವಿಗಳ ಕವನ ವಾಚನ, ಕವನ ಗಾಯನ ವಿದ್ಯಾರ್ಥಿಗಳಿಂದ, ಹಾಗೆಯೇ ನೃತ್ಯ ಮತ್ತು ಕುಂಚ ಕೂಡ ಇತ್ತು.
ಕನ್ನಡದ ತೇರ. ಭಾವಬಂಧುರ ಬೆಸೆದು ನೋವುಗಳ ಸೆನ್ಸೆ, ನಾವೆಲ್ಲ ಒಂದೆಂಬ ಐಕ್ಯಗಾನದಲ್ಲಿ. ಭಾವಬಂಧುರ ಬೆಸೆದು ನೋವುಗಳ ಸೆನ್ಸೆ, ನಾವೆಲ್ಲ ಒಂದೆಂಬ ಐಕ್ಯಗಾನದಲ್ಲಿ. ಕನ್ನಡದ ನಡೆನುಡಿಯು ವಿಸ್ತರಿಸಿ ವಿಶ್ವದಲ್ಲಿ ಸಾಮಗಾನದಿ, ಕನ್ನಡದ ನಡೆನುಡಿಯು ವಿಸ್ತರಿಸಿ ವಿಶ್ವದಲ್ಲಿ ಸಾಮಗಾನದಿ ಹೃದಯ ತಂತಿಯನು ಮೀಟಿ ತೇರ ಎಳೆವೆವು ನಾವು ಕನ್ನಡದ ತೇರ, ಏರಿ ಎಳೆವೆವು ನಾವು ಕನ್ನಡದ ತೇರ. ನಮ್ಮಸಿರು ಕನ್ನಡದಿ ಬದುಕು, ಕನ್ನಡದ ಸಂಸ್ಕೃತಿಯ ಬೀರುವೆವು ನಾವು. ಮುತ್ತೆತ್ತ ಮಾತೆಯು ಕನ್ನಡದ ಗಾಥೆಯು, ಮುತ್ತೆತ್ತ ಮಾತೆಯು ಕನ್ನಡದ ಗಾಥೆಯು, ನೀಡೆ ಮಗೆ ಶಕ್ತಿಯನು ಸೇವೆಯ ಋಣಕ್ಕೆ. ತೇರ ಎಳೆವೆವು ನಾವು ಕನ್ನಡದ ತೇರ, ಏರಿ ಎಳೆವೆವು ನಾವು ಕನ್ನಡದ ತೇರ. ಮನುಜ ಮನ ವಿಶ್ವಪಥವೆಂಬ ಕನ್ನಡ ವಾಣಿ ಜಗಕ್ಕೆ ಶಕ್ತಿಯ ಕೊಡುವ ಕೊಡುಗೈಯ ದಾನಿ. ಮನುಜ ಮನ ವಿಶ್ವಪಥವೆಂಬ ಕನ್ನಡ ವಾಣಿ ಜಗಕ್ಕೆ ಶಕ್ತಿಯ ಕೊಡುವ ಕೊಡುಗೈಯ ದಾನಿ. ಓ ತಾಯೆ ನೀ ಮಾಯೆ ನಮ್ಮನ್ನು ಕಾಯೆ, ಓ ತಾಯೆ ನೀ ಮಾಯೆ ನಮ್ಮನ್ನು ಕಾಯೆ, ಕನ್ನಡದ ಕುಲ ಜನರ ಉದ್ಧರಿಸು ತಾಯೆ. ತೇರ ಎಳೆವೆವು ನಾವು ಕನ್ನಡದ ತೇರ, ಏರಿ ಎಳೆವೆವು ನಾವು ಕನ್ನಡದ ತೇರ. ಇಲ್ಲಿಯ ನೆಲ ಜಲವು ಕಾನನದ ಗುಂಜನವು ಕನ್ನಡದ ರಸಭರಿತ ಮಾಧುರ್ಯ ಚೆಲ್ಲಿ. ಇಲ್ಲಿಯ ನೆಲ ಜಲವು ಕಾನನದ ಗುಂಜನ ಕನ್ನಡದ ರಸಭರಿತ ಮಾಧುರ್ಯ ಚೆಲ್ಲಿ. ಕನ್ನಡದ ಪ್ರೀತಿ ನೀತಿಯ ತುಂಬಿ ತುಳುಕಾಡಿ, ಕನ್ನಡದ ಪ್ರೀತಿ ನೀತಿಯ ತುಂಬಿ ತುಳುಕಾಡಿ, ಮುನ್ನುಗ್ಗಿ ನಡೆವೆವು ಧೈರ್ಯ ಸಂಭ್ರಮದಿ. ತೇರ ಎಳೆವೆವು ನಾವು ಕನ್ನಡದ ತೇರ, ಏರಿ ಎಳೆವೆವು ನಾವು ಕನ್ನಡದ ತೇರ, ಕನ್ನಡದ ತೇರ, ಕನ್ನಡದ ತೇರ, ಕನ್ನಡದ ತೇರ.
ಸಾಹಿತಿ Chaithra Kabbinale.
ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆ ಗ್ರಾಮದಲ್ಲಿ ಜನಿಸಿದ ಇವರು ಚೈತ್ರಯಾನ ಮತ್ತು ಕಬ್ಬಿನಾಲೆ ಎಂಬ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಯುವರತ್ನ ಪ್ರಶಸ್ತಿ, ಯುವ ಸಾಹಿತಿ ಪುರಸ್ಕಾರ, ನೇತಾಜಿ ಪುರಸ್ಕಾರಗಳು ಸಂದಿವೆ. ಪ್ರಸ್ತುತ ಮಂಗಳೂರಿನ ಶ್ರೀನಿವಾಸ ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸಕಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ಇವರ ಹಾರಿದಳ ಹಕ್ಕಿ ಕವನವು ನಮ್ಮ ಅಕ್ಷರೋತ್ಸವ ಕವಿಗೋಷ್ಠಿಯಲ್ಲಿ ವಾಚನವಾಗಲಿದೆ. ಜೋರಾದ ಚಪ್ಪಳೆಯ ಮೂಲಕ ಅವರನ್ನ ಆಗಮಿಸೋಣ.
ಸರ್ವರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಹಾರಿದಳ ಹಕ್ಕಿ. ಹಾರಿದಳ ಹಕ್ಕಿ ಮನದೊಳಗಿನ ಮರಳಿನ ಖಾಲಿತನದಲ್ಲಿ ಮಾತೃತ್ವದ ಮೃದು ನೆರಳು ಹುಡುಕುತ್ತಿದ್ದಳು. ಹಾರಿದಳ ಹಕ್ಕಿ ಮನದೊಳಗಿನ ಮರಳಿನ ಖಾಲಿತನದಲ್ಲಿ ಮಾತೃತ್ವದ ಮೃದು ನೆರಳು ಹುಡುಕುತ್ತಿದ್ದಳು. ಊರ ಮಾತುಗಳು ಬಾಣದಂತೆ ಬಂದು ಮನದ ಗೂಡನ್ನು ಚುಚ್ಚಿದರು ಮೌನವನ್ನು ಹೊದಿಕೆಯಂತೆ ಹೊತ್ತು ಜೀವನದ ದಾರಿಯಲ್ಲಿ ನಡೆಯುತ್ತಿದ್ದಳು. ಒಂದು ದಿನ ಮಣ್ಣಿನ ಬಿಸಿಗೆ ಕರಗುತ್ತಿದ್ದ ಒಂದು ಪುಟ್ಟ ಮೊಗ್ಗನ್ನು ನೋಡಿ, ಒಂದು ದಿನ ಮಣ್ಣಿನ ಬಿಸಿಗೆ ಕರಗುತ್ತಿದ್ದ ಒಂದು ಪುಟ್ಟ ಮೊಗ್ಗನ್ನು ನೋಡಿ ಎಲ್ಲ ನೋವು ಗಾಳಿಯಲ್ಲಿ ಕರಗಿಬಿಟ್ಟಿತು. ಇದು ನನ್ನ ಮಗು, ಇದು ನನ್ನ ಮಗು ಎಂದೆನ್ನುತ್ತಾ ಹೃದಯದಿಂದ ತಪ್ಪಿಕೊಂಡ ಕ್ಷಣದಲ್ಲಿ ಗಾಳಿ ತನ್ನ ಹೆಜ್ಜೆಯನ್ನೇ ತಡೆದು ಮಳೆಯೇ ಅವಳ ಕಣ್ಣೀರನ್ನು ಸೇರಿದಂತಿತ್ತು. ಮೊಗ್ಗೊಂದು ಮತ್ತೊಂದು ಇನ್ನೂ ಹಲವಾರು, ಮೊಗ್ಗೊಂದು ಮತ್ತೊಂದು ಇನ್ನೂ ಹಲವಾರು ಆ ಹಕ್ಕಿಯ ಕೈಬೆರಳುಗಳಲ್ಲಿ ಬೇರು ಹಿಡಿದು ನಿಂತವು. ಆ ಹಕ್ಕಿಯ ಕೈಬೆರಳುಗಳಲ್ಲಿ ಬೇರು ಹಿಡಿದು ನಿಂತವು. ಮರಗಳು ಬೆಳೆದಂತೆ ಅವುಗಳ ಎತ್ತರದಲ್ಲಿ ನೋವು ನೆರಳಾಗಿ ಮಾರ್ಪಟ್ಟಿತು. ಕೊಂಬೆಗಳಲ್ಲಿ ಅವಳ ಆರ್ತನಾದ ಹಸಿರು ನಗೆಯಾಗಿ ಅರಳಿತು. ಕೊಂಬೆಗಳಲ್ಲಿ ಅವಳ ಆರ್ತನಾದ ಹಸಿರು ನಗೆಯಾಗಿ ಅರಳಿತು. ಗಾಳಿ ಸದ್ದು ಮಾಡುವಾಗೆಲ್ಲ, ಗಾಳಿ ಸದ್ದು ಮಾಡುವಾಗೆಲ್ಲ ಆ ಮರಗಳು ನಲಿಯುತ್ತಾ ಹೇಳುತ್ತಿದ್ದವು, ನಮ್ಮ ತಾಯಿ ಗೂಡನ್ನು ಕಟ್ಟಲಿಲ್ಲ, ನಮ್ಮ ತಾಯಿ ಗೂಡನ್ನು ಕಟ್ಟಲಿಲ್ಲ, ನಮ್ಮೆಲ್ಲರ ಬದುಕಿನ ಗೂಡನ್ನು ಕಟ್ಟಿದಳು, ನಮ್ಮೆಲ್ಲರ ಬದುಕಿನ ಗೂಡನ್ನು ಕಟ್ಟಿದಳು. ಊರು ಹಾದು ಹೋಗುವಾಗ ಹಸಿರು ತೋಳುಗಳು ಅವಳನ್ನೇ ತಪ್ಪಿಕೊಳ್ಳುತ್ತವೆ. ಊರು ಹಾದು ಹೋಗುವಾಗ ಹಸಿರು ತೋಳುಗಳು ಅವಳನ್ನೇ ತಪ್ಪಿಕೊಳ್ಳುತ್ತವೆ. ಆ ಅಪ್ಪುಗೆ ಅಮ್ಮನ ಹೃದಯವಾಗಿತ್ತು, ಆ ಅಪ್ಪುಗೆ ಅಮ್ಮನ ಹೃದಯವಾಗಿತ್ತು. ಅವಳೇ ಅನುಭವಿಸದ ಮಾತೃತ್ವದ ಮೌನ ಗೀತೆಯಾಗಿತ್ತು. ಇಂದು ಆ ಹಕ್ಕಿಯ ಹೆಸರೇ, ಇಂದು ಆ ಹಕ್ಕಿಯ ಹೆಸರೇ ನೆರಳಾಗಿಯೂ ಪ್ರೇರಣೆಯಾಗಿಯೂ ಪ್ರೀತಿಯೊಂದು ಹಸಿರಿನ ಸಂಭ್ರಮವಾಗಿಯೂ ಬಾಳುತ್ತಿದೆ, ಬೆಳಗುತ್ತಿದೆ. ಹಾರಿತೊಂದು ಹಕ್ಕಿ, ಹಾರಿತೊಂದು ಹಕ್ಕಿ ತನಗೆ ಗೂಡಿಲ್ಲದಿದ್ದರೂ ಬೇರುಗಳಿಗೆ ಜೀವಜಲವಾದಳು. ಸಾವಿರಾರು ಮರಗಳಿಗೆ ತಾಯಿಯಾದಳು, ಬೀಸೋ ಗಾಳಿಗೆ ಹಾಡಾದಳು, ಭೂಮಿಯ ಬಾಳಿನ ಹಸಿರು ಕಾವ್ಯವಾದಳು. ಸಾಲು ಮರದ ತಿಮ್ಮಕ್ಕನೆಂಬ ಹಕ್ಕಿ ಹಾರಿ ಹೋದಳು, ಸಾಲು ಮರದ ತಿಮ್ಮಕ್ಕನೆಂಬ ಹಕ್ಕಿ ಹಾರಿ ಹೋದಳು. ಧನ್ಯವಾದಗಳು.
ತುಂಬ ಹೃದಯ ಧನ್ಯವಾದಗಳು ಮೇಡಮ್. ಇದೀಗ ಮತ್ತೋರ್ವ ಸಾಹಿತಿಯನ್ನ ಪರಿಚಯಿಸ.
ಪ್ರಮಾಣ ಪತ್ರ ನೀಡಿದರು. ಹಾಗೆ ಅದನ್ನು ಹಿಡ್ಕೊಂಡು ಅಲ್ಲಿಂದ ಹೇಗೆ ಹೊರಟ್ವಿ ಅಂತ ಇನ್ನೂ ನೆನಪಾಗ್ತಿಲ್ಲ. ಅಷ್ಟು ವೇಗವಾಗಿ ಗಾಡಿ ಓಡಿಸ್ಕೊಂಡು ಹನ್ನೊಂದು ಗಂಟೆ ಹೊತ್ತಿಗೆ ಮನೆಗೆ ರೀಚ್ ಆದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸನ್ನು ತಿಳಿಸ್ತೀನಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.